Hi guys, welcome back to Prasanna Dhanush YouTube channel. Guys, ತುಂಬ ಜನ ಕಾಯ್ತಾ ಇರುವಂಥ ಅಪ್ಡೇಟ್ ಇದು. ಸೊ ಬಿಗ್ ಬಾಸ್ ಬಗ್ಗೆ ಆ್ಯಂಡ್ ಬಿಗ್ ಬಾಸ್ನ ಪ್ರೋಮೋ ಶೂಟು ಎಲ್ಲ ಕಂಪ್ಲೀಟ್ ಆಗಿದೆ. ಯಾವ ಡೇಟ್ಗೆ ರಿಲೀಸ್ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಸೊ ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋಬೋದು.
So guys, Bigg Boss promo ಬಗ್ಗೆ ಒಂದು ದೊಡ್ಡ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಸೊ ಆಲ್ರೆಡಿ ನಾವು ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ವಿ ಸೊ ಯಾವಾಗ ಬರುತ್ತೆ ಅಂತ. ಬಟ್ ಇದೀಗ ಕನ್ಫರ್ಮ್ ಆಗಿದೆ. ಸೊ ಸೆಪ್ಟೆಂಬರ್ ಎರಡನೇ ತಾರೀಕು ಬರೋದು ಕನ್ಫರ್ಮ್ ಆಗಿದೆ.
ಸೆಪ್ಟೆಂಬರ್ ಎರಡನೇ ತಾರೀಕು ಏನಿದೆ ಅಂತ ನಿಮ್ಗೆ ಗೊತ್ತೇ ಇದೆ, ನಮ್ಮ ನಿಮ್ಮೆಲ್ಲ ನೆಚ್ಚಿನ ಬಾದ್ಶಾ ಅವರ ಬರ್ಡೇ.
ಸೊ
ಸೊ ಅವತ್ತಿನ ದಿವಸನೇ ಈ ಪ್ರೋಮೋ ರಿಲೀಸ್ ಆಗುತ್ತೆ ಅಂತ ಅಪ್ಡೇಟ್ಗಳು ಬರ್ತಾ ಇದ್ದಾವೆ.
ಎಸ್ ಆ್ಯಂಡ್ ನಿಮ್ಗೆ ಆಲ್ರೆಡಿ ಗೊತ್ತಿದೆ, ಸೊ ಹೈದರಾಬಾದಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಸೊ ಆ ಪ್ರೋಮೋನ ಪ್ರೋಮೋದ ಏನಪ್ಪಾ ಅಂತಂದ್ರೆ ಒಂದು ಲೀಕ್ ಮಾಡಿ ಬಿಟ್ಟಿದ್ದಾರೆ ವಿಡಿಯೋಸ್. ಆಕ್ಚುಲಿ ಅದು ಬೇರೆ ಯಾರು ಲೀಕ್ ಮಾಡಿದಲ್ಲ, ಬಿಗ್ ಬಾಸ್ ಸೆಟ್ ಅವರೇ ಮಾಡಿರ್ತಾರೆ, because viral ಆಗಲಿ ಅಂತ. ಸೊ ಅದನ್ನ ನಿಮ್ಗೆ ಒಂದು ಸ್ವಲ್ಪ ನೋಡಿ ತೋರಿಸಿ ನಾನು ನಿಮ್ಗೆ ಇವಾಗ ನೋಡಿ ಕಾಣಿಸ್ತಾ ಇದೆ ನಿಮಗೆ.
ಆ್ಯಂಡ್ ನೀವು
ಸೊ ಇದು ನಮ್ಮ kiccha sudeep ಅವರು ರೈಟ್ ಸೈಡ್.
ಈ ಕಡೆ ನೋಡಿ, ಇಲ್ಲಿ kiccha sudeep ಸರ್ ಇದ್ದಾರೆ. ಆ್ಯಂಡ್ ಇದು ಆಲ್ರೆಡಿ ಶೂಟ್ ಮಾಡಿ ಒಂದು ಮಾನಿಟರ್ ನೋಡ್ತಾ ಇರುವಂಥ ಕ್ಲಿಪ್ಪಿಂಗ್ ಅದು.
ಎಸ್, ಸೊ ಗೈಸ್, ಇದು ಆಕ್ಚುಲಿ ನೋಡಿ ಜಾಕೆಟ್ ಹಾಕೊಂಡು ಅವರೇ ಯಾವ್ದು ಗೊತ್ತಲ್ಲ, ಕ್ಲಾಸಿಕ್ ಸಿಗ್ನೇಚರೇ ಅವ್ರದ್ದು ಒಂಥರ ಜಾಕೆಟ್ ಯಾವಾಗಲೂ ಸ್ಟೈಲಿಶ್ ಆಗಿರ್ತಾರೆ.
ಎಸ್,
ಸೊ ಇದು ಬಿಗ್ ಬಾಸ್ ಅವರೇ ಶೂಟಿಂಗ್ ನ ಮಾಡ್ಬೇಕಾದ್ರೆ ಒಂದು ವೈರಲ್ ಆಗಲಿ ಅನ್ನೋದಕ್ಕೋಸ್ಕರ ಈ ತರ ಮಾಡಿದ್ದಾರೆ.
ಇವನ್ ನಿಮ್ಗೆ ಗೊತ್ತಿರೋ ಹಾಗೆ ಪುಷ್ಪ ಟೂ ಫಿಲಮಲ್ಲಿ ಕೂಡ ಲಾಸ್ಟ್ ಫೈಟಿಂಗ್ ಸೀನ್ ಅವರು ರೀ ಟೇಕ್ ತೊಗೊತಿದ್ದಾರೆ. ಯಾಕೆ ಅಂತಂದರೆ ಸೊ ಲೀಕ್ ಆಗಿದೆ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಲೀಕ್ ಆಗಿರೋದಲ್ಲ, ಇವರೇ ಬೇಕು ಬೇಕು ಅಂತಲೇ ಲೀಕ್ ಮಾಡಿಕೊಂಡು ಹೈಪ್ ಕ್ರಿಯೇಟ್ ಮಾಡೋದಕ್ಕೋಸ್ಕರ ಮಾಡಿದರು. ಆ್ಯಂಡ್ ಈಗ ಬಿಗ್ ಬಾಸ್ ಟೀಮ್ ಕೂಡ ಇದೇ ಥರ ಮಾಡ್ತಾ ಇದ್ದಾರೆ. ಸ್ವಲ್ಪ ಹೈಪ್ ಬೇಕಲ್ಲ, ಹೈಪ್ ಇಲ್ಲ ಅಂತಂದರೆ ಹೆಂಗೆ ಮಾಡೋಕ್ಕಾಗತ್ತೆ ಹೇಳಿ. ಸೊ ಹಂಗಾಗಿ ಈ ಫೋಟೋಸ್ ಎಲ್ಲ ಲೀಕ್ ಮಾಡಿದ್ದಾರೆ.
Yes,
ಸೊ ಇದು ಅಪ್ಡೇಟ್ ಇವತ್ತಿಂದು.
and so confirm already September ಸೆಕೆಂಡಿಗೆ ಸೊ ಸುದೀಪ್ ಸರ್ ಬರ್ತಡೇ ಏನಿರುತ್ತೆ ಅವತ್ತಿನ ದಿನಾನೇ ಕೂಡ ಪ್ರೋಮೋನು ರಿಲೀಸ್ ಆಗುತ್ತೆ. ಆ್ಯಂಡ್ ಮೇ ಬಿ ಸೆಪ್ಟೆಂಬರ್ ಇಲ್ಲ ಅಕ್ಟೋಬರ್ ಅಷ್ಟರಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗೋ ಚಾನ್ಸಸ್ ಜಾಸ್ತಿ ಇದೆ. ಡೇಟ್ ಇನ್ನೂ ಕನ್ಫರ್ಮ್ ಆಗಿಲ್ಲ, ಬಟ್ ಡೇಟ್ ಯಾವ ಕನ್ಫರ್ಮ್ ಆಗಿದ ತಕ್ಷಣ ಅಫಿಷಿಯಲಿ ನಾವು ಕೂಡ ಈ ಚಾನಲ್ ಅಲ್ಲಿ ಅನೌನ್ಸ್ ಮಾಡ್ತೀವಿ. ಸೊ ಗೈಸ್, ಸೊ ತುಂಬಾ ಜನ ಬಿಗ್ ಬಾಸ್ಗೋಸ್ಕರನೇ ಕಾಯ್ತಾ ಇದ್ದೀರಾ ಅಂತ ಗೊತ್ತು. ಸೊ because last time ನಾವು ಡ್ರೋನ್ ಪ್ರತಾಪ್ ಅವ್ರಿಗೆ ಸಪೋರ್ಟ್ ಮಾಡಿದಾಗ ನೀವು ತುಂಬಾ ನಮ್ಮ ಚಾನಲ್ನ ತುಂಬಾ ಸಪೋರ್ಟ್ ಮಾಡಿದ್ರೆ ಅಂಡ್ ನಿಮ್ಗೂ ಕೂಡ ವಿಡಿಯೋಸ್ಗಳು ತುಂಬಾ ಇಷ್ಟ ಆಗ್ತಿತ್ತು.
ಎಸ್,
ಅಂಡ್ ಈ ಸತಿ ಸ್ಟಾರ್ಟ್ ಆಗಲಿ ಅಂತ ನಾವು ಕೂಡ ಕಾಯ್ತಾ ಇದೀವಿ. ಸೊ ಇನ್ನೇನು ಇನ್ನೊಂದು ಒನ್ ಮಂತ್ ಇದೆ ಅಷ್ಟೇ. So maybe count down starts ಆಗುತ್ತೆ. ಇನ್ ಕೇಸ್ ಏನಾದ್ರು ಪ್ರೋಮೋ ರಿಲೀಸ್ ಆಯಿತು ಅಂತಂದ್ರೆ ಕೌಂಟ್ ಡೌನ್ಗಳೇ ಸ್ಟಾರ್ಟ್ ಆಗ್ಬೋದು. ಅಂಡ್ ಮೇನ್ ಏನಪ್ಪಾ ಅಂತಂದ್ರೆ ನಿಮ್ಗೆ ಆಲ್ರೆಡಿ ಒಂದು ಅಪ್ಡೇಟ್ ನ ಕೊಡಬೇಕು ಅಂತ ಅನ್ಕೊಂಡ್ವಿ. ಇನ್ನೊಂದು ಏನಪ್ಪಾ ಅಂತಂದ್ರೆ ಸೊ ಆಕ್ಚುಲಿ ಸೊ ಈಗ ರೀಸೆಂಟ್ ಬಸ್ ಓಡಾಡ್ತಿರೋದೇನಪ್ಪಾ ಅಂದ್ರೆ ನಿಮಗೆ ಅಜಿತ್ ಸರ್ ಅನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ, ನಿಮ್ಗೆ ಗೊತ್ತಿದ್ದಾರೆ.
ಅಜಿತ್ ಸರ್ ಯಾರು ಅಂತ ಗೊತ್ತೇ ಇರುತ್ತೆ ನಿಮಗೆ. ಸುವರ್ಣ ಚಾನಲ್ ಅಲ್ಲಿ ನ್ಯೂಸ್ ರಿಪೋರ್ಟರ್ ಕೂಡ ಹೌದು ಅವರು. ಅಜಿತ್ ಹನುಮಕ್ಕನವರು ಅವರು ಅಂತ ಹೇಳ್ತಾರೆ.
ಹೌದು ಸರ್. ಹಾ ಸೊ ಗೈಸ್, ಏನಪ್ಪಾ ಅಂತಂದ್ರೆ ನಿಮ್ಗೆ ಗೊತ್ತೇ ಇದೆ, ಈಗ ಆಲ್ರೆಡಿ ಡಿ ಬಾಸ್ ಅವ್ರದ್ದು ಕಾಂಟ್ರವರ್ಸೀಸ್ ಏನೋ ನಡೀತಾ ಇದೆ. ಸೊ ಅದನ್ನ ಜಾಸ್ತಿ ಹೈಲೈಟ್ ಆಗಿ ಮಾಡಿ ತೋರಿಸ್ತವ್ರು ಯಾರಪ್ಪ ಅಂತಂದ್ರೆ ಲೈಕ್ ಒಂಥರ ಗನ್ನಿಗೆ ಬರ್ಬೇಕಾದ್ರೆ ಒಂಥರ ಎದೆಗೆ ನಿಂತ್ಕೊಂಡು ಏನೋ ಕೊಡ್ತಾರೆ ಗೊತ್ತಾ ಬಾಡಿನ, ಆ ರೇಂಜ್ಗೆ ಅವರು ನಿಂತ್ಕೊಂಡು ಆಂಕರಿಂಗ್ ಮಾಡಿದ್ರು ಈ ಸತಿ. ಸೊ ಅವರು ಕೂಡ ಬರೋ ಚಾನ್ಸಸ್ ಜಾಸ್ತಿ ಇದೆ. ಸೊ ಕನ್ಫರ್ಮ್ ಆಗ್ತಾ ಇದೆ ಬಿಗ್ ಬಾಸ್ ಟೀಮ್ ಕಡೆಯಿಂದನೂ. ಸೊ ಅಫಿಷಿಯಲಿ ನಾವೇನಪ್ಪ ಅಂತಂದ್ರೆ ಅವರೆಲ್ಲ ಬಂದ್ರೆ ಒಂಥರ ಇನ್ನೂ ಚೆನ್ನಾಗಿರುತ್ತೆ. ಸೊ ಸೀಸನ್ ಯಾವ ಅವ್ರು ಅವರು ರಿಯಲ್ ಲೈಫ್ ಸ್ಟೈಲ್ ಯಾವ ತರ ಕ್ಯಾರೆಕ್ಟರ್ ಇದ್ದಾರೆ ಅಂತ ನಮ್ಗೆ ಇವಾಗ ಗೊತ್ತಾಗುತ್ತೆ. ಯಾಕಂದ್ರೆ ನಾವು ನ್ಯೂಸಲ್ಲೆಲ್ಲ ನೋಡಿದೀವಿ ಎಷ್ಟು ಬೋಲ್ಡ್ ಆಗಿ ಮಾತಾಡ್ತಾರೆ. ಸೊ ತುಂಬಾ ಜನ ಇಂಟರ್ವ್ಯೂ ಕೂಡ ಮಾಡಿದ್ದಾರೆ. ನಾವು ರೀಸೆಂಟ್ ಆಗಿ ಕೂಡ ನೀವು ನೋಡ್ತಾ ಇರ್ತೀರ, ತುಂಬಾ ಜನ ಅಲ್ಲಿ ಪಿ ಎಂ ನವರು ಕೂಡ ಅವರು ಇಂಟರ್ವ್ಯೂ ಮಾಡಿದ್ದಾರೆ. ಸೊ ಬಟ್ ನಮ್ಗೆ ಏನಪ್ಪಾ ಅಂತಂದ್ರೆ ಅವರು ಅವರು ಹೆಂಗಿರ್ತಾರೆ ಡೈಲಿ ಲೈಫಲ್ಲಿ ಯಾವ ರೀತಿ ಇರ್ತಾರೆ ಅನ್ನೋದು ಗೊತ್ತಾಗುತ್ತೆ.
ಎಸ್,
ಸೊ ಅವ್ರನ್ನ ಕರ್ಸ್ಬೇಕು ಅಂತ ನಮಗೂ ತುಂಬಾ ಅನ್ಸುತ್ತೆ. ಸೊ ನಿಮ್ಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅವ್ರು ಬರ್ಬೇಕಾ ಬೇಡವಾ ಅಂತ.
ಅಂಡ್ ಗೈಸ್, ಇನ್ನೊಂದು ವಿಡಿಯೋ ಕೂಡ ರಿಲೀಸ್ ಆಗಿದೆ, ಲೀಕ್ ಆಗಿದೆ. ಯಾವ ವಿಡಿಯೋ ಅಂತಂದ್ರೆ ಲೈಕ್ ಒಬ್ರು ಪೊಲೀಸರು ಪಕ್ಕದಲ್ಲಿ ಕೂತ್ಕೊಂಡಿದ್ದಾರೆ.
ಸೊ ಗೈಸ್, ಇದೆ ನೋಡಿ.
ಇದೆ ವಿಡಿಯೋ. ಸೊ ಒಂದು ಮೂರು ಸೆಕೆಂಡಿಂದ ನಾಲ್ಕು ಸೆಕೆಂಡ್ ಇದೆ ಅಷ್ಟೇನೆ ಈ ವಿಡಿಯೋ. ಸೊ ಇದರಲ್ಲಿ ಏನಂತಂದ್ರೆ ಒಬ್ರು police like Kiccha Sudeep sir ಜೊತೆ ಮಾತಾಡುವಂತ ಒಂದು ಕ್ಲಿಪ್ಪಿಂಗ್ ಹಾಕಿದ್ದಾರೆ. ಸೊ ನನ್ಗೆ ಏನ್ ಅನ್ಸುತ್ತೆ ಅಂತಂದ್ರೆ ಈ ಪ್ರೋಮೋದಲ್ಲಿ ಲೈಕ್ ಪೊಲೀಸ್ನವ್ರು ಹೇಗೆ ಕಳ್ಳರನ್ನ ಹಿಡಿತಾರೋ ಹಂಗೆ ಬಿಗ್ ಬಾಸ್ ಟೀಮ್ ಅವರು ಒಳಗಡೆ ಇರುವಂತ ಮನುಷ್ಯನ ಆಚೆ ತರುವಂತ ಒಂದು ಕೆಲಸ ಮಾಡ್ತಾರಲ್ಲ, ಅದೇ ತರ ಈ ಪ್ರೋಮೋ ಸೊ ಅನ್ಸುತ್ತೆ. ಅದೇ ತರ ಈ ಪ್ರೋಮೋ ಬರ್ಬೋದು ಅಂತ ಅನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಈ ಪ್ರೋಮೋ ಬಗ್ಗೆ? ದಯವಿಟ್ಟು ಕಮೆಂಟ್ ಬಾಕ್ಸ್ ತಿಳಿಸಿ.
ಸೊ ಗೈಸ್, ಒಟ್ನಲ್ಲಿ ಒಂಥರ ಬಿಗ್ ಬಾಸ್ ಅವರು ಹೈಪ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಮಗೂ ಅದೇ ಬೇಕಾಗಿರೋದು, ಇಲ್ಲ ಅಂತಲ್ಲ. ಬಟ್ ಸ್ಟಿಲ್ ಎನಿವೇಸ್ ಯಾವಾಗ ಆಗುತ್ತೆ, ಯಾವಾಗ ಸ್ಟಾರ್ಟ್ ಆಗುತ್ತೋ ಅಂತ ನಾನಂತೂ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಬಿಗ್ ಬಾಸ್ ನೋಡೋದು ತುಂಬ ಇಂಟ್ರೆಸ್ಟ್ ಇತ್ತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದ್ರ ಬಗ್ಗೆ ವಿಡಿಯೋ ಮಾಡಬೇಕಾ ಬೇಡವಾ ಅಂತ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೋದು.
ಆ್ಯಂಡ್ ನೆಕ್ಸ್ಟು ವಿಡಿಯೋಗಾಗಿ ವೆಯ್ಟ್ ಮಾಡ್ತಾರೆ. ಅಲ್ಲಿ ತನಕ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್.